ಇದನ್ನ ಒಗ್ಗಟ್ಟನ್ನ ಮುರಿದು ಕೇವಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಅವರ ಪಕ್ಷದ ನಾಯಕರಿಗೆ ಇವರು ಮಾತಾಡುವಂಥದ್ದು ಅಲ್ಲಿ ಹೇಳೋದು ಪಂಚಮ್ ಶಾಲಿ ಸಮಾಜದಲ್ಲಿ ನನಗೆ ನನ್ನಿಂದ ಜನ ಅಂತ ಹೇಳಿ ಇವತ್ತು ಹೈಕಮಾಂಡ್ ನನಗೆ ಕಿತ್ತಕ್ ಆಗ್ತಾ ಇಲ್ಲ ಅನ್ನೋದನ್ನ ಸಮಾಜ ಹೆಸರಾಗಿ ಉಳಿಸಿಕೊಂತ ಇದಾರೆ ಇವರು ಸಮಾಜನ ಉಲ್ಟಿರ್ಬೋದು ನೀವು ಸಮಾಜದಲ್ಲಿ ನಾನು ಹುಟ್ಟಿದ್ದೀನಿ ಸಮಾಜದಲ್ಲಿ ಸಮಾಜದ ಹೆಸರನ್ನು ಉಳಿಸ್ಕೊಳ ಬಳಕೆ ಮಾಡಿಕೊಂಡು ಇವರು ತಮ್ಮ ಪಕ್ಷದ ನಾಯಕರಿಗೆ ಅನ್ಸುವಂಥದ್ದು ಇದು ಸರಿನಾ ನಿಮ್ ತಾಕತ್ತು ಇದ್ರೆ ನಿಮ್ ವೈಯಕ್ತಿಕವಾಗಿ ನಿಮ್ಮ ಪಕ್ಷದಲ್ಲಿ ರಾಜಕಾರಣ ಮಾಡ್ರಿ ಅದ ಬಿಟ್ಟು ಇನ್ನೊಬ್ರು ಬೈದು ಇನ್ನೊಬ್ಬರು ಬೈದ್ ಹಾಕ್ತೀನಿ ಅಂತ ನೀವೇನಾದ್ರು ಭಾವಿಸಿದ್ರೆ ಇದು ಕೇಳೋದಿಲ್ಲ ಇದು ಇಲ್ಲ ನಾನು ಬಹಳ ಗಂಭೀರವಾಗಿ ಹೇಳಕ್ ಇಚ್ಛ ಪಡ್ತೀನಿ ಇನ್ನು ಮುಂದೆ ನನ್ನ ವಿಷಯವಾಗ್ಲಿ ನನ್ನ ಕುಟುಂಬದ ವಿಷಯವಾಗ್ಲಿ ಮಾತಾಡಿದ್ರೆ ಹೊಸರುಗೋಡ ಪಟ್ಲ ಯತ್ನಾಡೋವ್ರೆ ನಾನು ಇದನ್ನು ಸಹಿಸೋದಿಲ್ಲ ನಾನು ಎಲ್ಲರಿಗೂ ಇದ್ದಿದ್ದೀನಿ ಅನ್ನೋ ಮಾತನ್ನು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛ ಪಡ್ತೀನಿ ನಾನು ಪೂಜ್ಯರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕೇವಲ ಅವ್ರ ಮಾತನ್ನ ಕೇಳೋದಾದ್ರೆ ಒಂದು ಪಕ್ಷದ ಸೀಮಿತವಾದ ಹೋರಾಟವನ್ನ ನೀವು ಅವ್ರಿಗೆ ಮಾಡ್ರಿ ನಿಮ್ಮ ಪೀಠನು ಭಾರತೀಯ ಜನತಾ ಪಕ್ಷಕ್ಕೆ ಬರುದು ಕೊಟ್ಬಿಡ್ರಿ ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಭಾರತೀಯ ಜನತಾ ಪಕ್ಷದ ಒಂದು ಒಂದು ಸಮಾಜದ ಇಲ್ಲಿ ಸಂಘಟನೆ ಅಲ್ಲ ಇದು ಪಕ್ಷಾತೀತವಾದ ಹೋರಾಟ ಅಂದ ಮೇಲೆ ಪಕ್ಷಾತೀತವಾಗಿಲ್ಲ ಇವ್ರು ಮಾಡ್ತಾ ಇರೋದು ರಾಜಕೀಯನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಆರೋಪ ಮಾಡಕ್ ಕೂತೀನಲ್ಲ ನಾನಿವತ್ತು ಯತ್ನಾಳ್ ಅವ್ರ ಕುತಂತ್ರ ಇದ್ರು ಸಮಾಜವನ್ನು ಬಳಸಿಕೊಂಡು ರಾಜಕಾರಣದಲ್ಲಿ ಬೆಳಿಬೇಕು ಅಂತ ಹೇಳಿ ಅವ್ರು ಹೊರಟಿದ್ದಾರೆ ಮಾತೆತ್ತಿರ್ ಹೇಳ್ತಿರ್ತಾರೆ ಭಾಸ್ನದಲ್ಲಿ ಕೇಳಿ ನಾನು ಕೊಡ್ತೀನಿ ಬೇಕಾರೆ ವಿಡಿಯೋ ನಿಮ್ಗೆ ಪಂಚಮಸಾಲಿ ಸಮಾಜ ಇಡೀ ರಾಜ್ಯದ್ದು ನನ್ನ ಹಿಂದಿದೆ ಅಂತಿದ್ದಕ್ಕೆ ಬಿಜೆಪಿಯವರು ಅನಿಸ್ತಾ ಇದ್ದಾರಂತೆ ಯಾಕಪ್ಪ ಪಂಚಮಸಾಲಿ ಸಮಾಜ ಬಂತು ಇವತ್ತು ಎದ್ದು ಎಲ್ಲಿದ್ರು ಇವರು ಸಮಾಜ ಸಂಘಟನೆ ಆಗೋತ್ನೇಗ ನಾನು ಪ್ರಶ್ನೆ ಮಾಡ್ತೀನಿ ಈಗ ಅವ್ರಿಗೆ ಎಲ್ಲಿದ್ದರು ಇವರು ಇವ್ರು ಎರಡು ಬಾರಿ ಎಂ ಪಿ ಐದು ಬಾರಿ ಶಾಸಕ ಅಂತ ಭಾಷಣ ಮಾಡಿದಾರಲ್ಲ ಇಷ್ಟ ಇವ್ರು ಎಂ ಪಿ ಆದಾಗ ಇವ್ರ ಸಂಘಟನೆಯಲ್ಲಿ ಗುಡ್ಸ್ಕೊಂಡಿದ್ರ ಒಂದು ದಿವಸ ಆದ್ರು ಸಮಾಜ ಸಂಘಟನೆ ಬಂದಾರ ಬಂದು ಹೇಳ ಹೇಳಂತ ಹೇಳ್ರಿ ಹೇಳ್ತೀನಿ ನಾನು ನಾನು ಕೊಡ್ತೀನಿ ಈ ಆದಿ ಏನ್ ತಪ್ತಾ ಇದೆ ಇದೆ ಅದಕ್ಕೆ ನಾವು ಪೂಜ್ಯರಿಗೆ ಹೇಳಕತ್ತೀವಿ ಇದನ್ನ ಸರಿಪಡಿಸುವಂತ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಇದು ಪಡಿಸ್ತಾ ಇದ್ರೆ ನಮ್ಮ ಹೋರಾಟ ನಮ್ಮದು ನಿರಂತರವಾಗಿರುತ್ತೆ ನಾವು ನಿಲ್ಲಿಸೋದಿಲ್ಲ